ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ತ್ರಿವಿಕ್ರಮ್ ಮುದ್ದು ಸೊಸೆ ಧಾರಾವಾಹಿಗೋಸ್ಕರ ಯಾವ ಸೀರಿಯಲ್ ಅಂತ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅತಿ ಶೀಘ್ರದಲ್ಲಿ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರವಾಗಲಿದೆ. Colour kannada ವಾಹಿನಿಯಲ್ಲಿ ಈಗಾಗಲೇ ಕೆಲ ಧಾರಾವಾಹಿಗಳು ಪ್ರಸಾರವಾಗುತ್ತಿದೆ. ಈ ಮಧ್ಯೆ ಇತ್ತೀಚೆಗೆ 100 ಜನ್ಮಕ್ಕೂ ಧಾರಾವಾಹಿ ಆರಂಭವಾಯಿತು. ಅದರ ಜೊತೆಗೆ ಭಾರ್ಗವಿ LLB ಧಾರಾವಾಹಿ ಕೂಡ ಪ್ರಸಾರ ಆಗಲಿದೆ. ಇನ್ನು ತ್ರಿವಿಕ್ರಮ್ ಹಾಗೆ ಪ್ರತಿಮಾ ನಟನೆಯ ಮುದ್ದು ಸೊಸೆ ಧಾರಾವಾಹಿ ಕೂಡ ಹೊಸದಾಗಿ ಬರಲಿದೆ. ಹಾಗಾದ್ರೆ ಯಾವ ಧಾರಾವಾಹಿ ಅಂತ ಆಗುತ್ತೆ ಅಂತ ಎಲ್ಲರಿಗೂ ಕುತೂಹಲ ಇರುತ್ತೆ. ಹಾಗೆ ಕರಿಮಣಿ ಧಾರಾವಾಹಿ ಕಳೆದ ಬಾರಿ ತುಂಬಾ ಕಡಿಮೆ TRP ಬಂದಿದೆ. ಹಾಗೆ ಕಳೆದ 3 ವಾರದಿಂದ ಕರ್ಣ ಸಾಹಿತ್ಯ ಮದುವೆ ಎಪಿಸೋಡ್ ಪ್ರಸಾರವಾಗುತ್ತಿತ್ತು. ಇದರ ಜೊತೆಗೆ ಮುಂಬರುವ ಎಪಿಸೋಡ್ಗಳು ಹೇಗಿರುತ್ತೆ ಎಂದು ಕಾದು ನೋಡಬೇಕಾಗಿದೆ. TRPಯಲ್ಲಿ ಈ ಸೀರಿಯಲ್ ಕಡಿಮೆ ಇರೋದ್ರಿಂದ ಮುಗಿಯೋದು ಆಶ್ಚರ್ಯ ಏನೂ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಭಾಗ್ಯಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ, ವಧು, ಯಜಮಾನ, ರಾಮಾಚಾರಿ, ದೃಷ್ಟಿಬೊಟ್ಟು, ನಿನಗಾಗಿ ಧಾರಾವಾಹಿಗಳ TRP ಜಾಸ್ತಿ ಇರೋದ್ರಿಂದ ಎಂಡ್ ಆಗೋದು ಡೌಟ್ ಅಂತಾನೆ ಹೇಳ್ಬೋದು. ಇನ್ನು 100 ಜನ್ಮಕ್ಕೂ TRP ತುಂಬಾ ಕಡಿಮೆ ಆದ್ದರಿಂದ ಬದಲಾದ ಸಮಯದಲ್ಲಿ ಅಂದ್ರೆ 100 ಜನ್ಮಕ್ಕೂ ಮಾರ್ಚ್ 8ರಿಂದ ಪ್ರತಿ ಶನಿವಾರ ಹಾಗೆ ಭಾನುವಾರ 6:30ರಿಂದ 7:30ವರೆಗೆ ಪ್ರಸಾರವಾಗುತ್ತಿದೆ. ಹಾಗೆ ವೀಕ್ ಡೇಸ್ನಲ್ಲಿ ಪ್ರಸಾರವಾಗುವುದಿಲ್ಲ ಈ ಸೀರಿಯಲ್. ಇನ್ನು ಸ್ವಾಭಿಮಾನದ ಮಹಾ ಸಂಘರ್ಷಣ ಭಾರ್ಗವಿ LLBA March 3ರಿಂದ ರಾತ್ರಿ 8:30ಕ್ಕೆ ಬರುತ್ತೆ. ಅದರಿಂದ ಮುದ್ದು ಸೊಸೆ ಧಾರಾವಾಹಿ ಯಾವ ಟೈಮಿಗೆ ಪ್ರಸಾರ ಆಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ವಾರ ತನ್ನ ಕತೆಗೆ ವಿದಾಯ ಹೇಳಲಿದ್ದಾಳೆ ಕನ್ನಡಿಗರ ಮನ ಗೆದ್ದ ಮನೆ ಮಗಳು. ಯಾವ ಸೀರಿಯಲ್ ಇರ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ.